Hi friends, welcome to my channel. ನಾನು ನಿಮ್ಮ Sowmya vinay. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಮನೇಲಿ moisturizer ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ತೀನಿ. ಇವಾಗ ನಾನು ಮೊದಲಿಗೆ ಇಲ್ಲಿ ತಾಮ್ರದ್ದು ತಟ್ಟೆ ಮತ್ತು ಒಂದು ಲೋಟ ತೊಗೊಂಡಿದ್ದೀನಿ. ಅಲ್ಲಿ ಒಂದು ಕಪ್ಪಷ್ಟು ಗೀ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ನೀರು. ಇವಾಗ ಒಂದು ಕಪ್ಪು ಗೀ ಹಾಕ್ತಾಯಿದ್ದೀನಿ ತಟ್ಟೆಗೆ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ಇದಕ್ಕೇನೆ. ಹಾಕಿ ಲೋಟದಲ್ಲಿ ಮಿಕ್ಸ್ ಮಾಡ್ತಾ ಬರಬೇಕು. ಇದು ಮಿಕ್ಸ್ ಮಾಡ್ತಾ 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 ಇದು ಒಂದು ಕಲರ್ ಚೇಂಜ್ ಆಗೋವರೆಗೂ ನಾವು ಈ ಥರನೇ ರೌಂಡಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಇದು ಏನು ಯೂಸಸ್ ಅಂದರೆ, ಪುರಾತನ 5000 ಹಿಂದೆ, ಅಂದರೆ 5000 ವರ್ಷದ ಹಿಂದೆ ಇದನ್ನು ಮಾಯ್ಶ್ಚರೈಸ್ ಆಗಿ ಯೂಸ್ ಮಾಡ್ತಾಯಿದ್ರು. ಅದಕ್ಕೆ ಆಗಿನ ಕಾಲದಲ್ಲೆಲ್ಲ ಯಾವ ಏನು ರೋಗ ಅಂದರೆ ಸ್ಕಿನ್ ಡಿಸೀಸ್ ಆ ಥರ ಎಲ್ಲ ಏನು ಬರ್ತಾ ಇರಲಿಲ್ಲ. ಸೊ ಇದು ಏನು ಯೂಸ್ ಅಂದರೆ ತುಂಬ ಸ್ಕಿನ್ ಗ್ಲೋ ಆಗುತ್ತೆ, ಆಮೇಲೆ ಸ್ಕಿನ್ ಟೈಟ್ ಆಗುತ್ತೆ, ಬಾಡಿ ಫುಲ್ಲು ಅಪ್ಲೈ ಮಾಡಿ ಅಂದರೆ ಇದು ಏನು ಒಂಥರ ಗ್ರೀಸಿ ಗ್ರೀಸಿಯಾಗಿ ಏನು ನಮಗೆ ಸ್ಟಿಕ್ ಆಗಲ್ಲ. ಸೊ ಇದು ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಈವನ್ ಡ್ರೈ ಸ್ಕಿನ್ ಅವರು ಇದನ್ನು ಫೇಸ್ ಕೂಡ ಯೂಸ್ ಮಾಡ್ಬೋದು, ನೈಟ್ ಅಂದರೆ moisturizer ಆಗಿ. ಇದು ತುಂಬ ಗ್ಲೋ ಬರುತ್ತೆ ನೋಡಿ. ಇವಾಗ ಈ ಥರ ನಾವು ಮಿಕ್ಸ್ ಮಾಡ್ತಾ ಬರ್ತಾ ಇರ್ಬೇಕಾದ್ರೆ ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಚೇಂಜ್ ಆಗೋವರೆಗೂ ಇದು ಒಂದು ಸ್ವಲ್ಪ ತಿಕ್ಕಾಗಿ ಬರಬೇಕು ನೋಡಿ, ಈ ಥರ ತಿಕ್ಕಾಗಿ ಬರ್ತಾ ಇದೆ. ಇದು ನೀವೇನಿಲ್ಲ ಅಂದರೆ 1.5-2 ತಿಂಗಳಷ್ಟು ಸ್ಟೋರ್ ಮಾಡಿ ಇಟ್ಕೊಬೋದು, ಏನೂ ಆಗಲ್ಲ. ನೋಡಿ, ಫೈನಲಿ ಕಲರ್ ಚೇಂಜ್ ಆಗಿದೆ. ನೀವು ಅಲ್ಲಿ ಇಲ್ಲಿ moisturizer ತೊಗೊಳೋದಕ್ಕಿಂತ ಈ ಥರ ಮನೇಲೇ ಮಾಡ್ಕೊಬೋದು. ಇವಾಗ ಇದನ್ನು ನಾನು ಒಂದು ಬೌಲ್ಗೆ ಹಾಕ್ತಾ ಇದ್ದೀನಿ. ಇದು ರಾಣಿಯ ಕಾಲದಿಂದನೂ ಯೂಸ್ ಮಾಡ್ತಾರಂತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು moisturizer ready ಇದೆ. ಇವಾಗ ನಾನು ಕೈ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ಒಂದು ಚೂರು ಸ್ಟಿಕ್ ಆಗ್ತಾ ಇಲ್ಲ. ನೋಡಿದ್ರ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ please like and share, comment, subscribe ಮಾಡಿ. Thank you.